ಸರ್ಕಾರದ ಕೆಲಸ ಆಗಬೇಕು ಅಂದ್ರೆ ಪ್ರತಿಯೊಂದಕ್ಕೂ ಕೂಡ ಲಂಚವನ್ನ ಕೊಡುವಂಥದ್ದು ಈಗ ಒಂಥರ ಅಭ್ಯಾಸ ಆಗ್ಬಿಟ್ಟಿದೆ. ಅದು ಅಧಿಕೃತ ಆಗ್ಬೇಕಷ್ಟೇ ಈಗ ಸರ್ಕಾರದಿಂದ. ಎಲ್ಲಿ ನೋಡಿದ್ರು ಬರೀ ಲಂಚ ಲಂಚ ಲಂಚ. ಇಲ್ಲಿ ಮಾನವೀಯತೆ ಮನುಷ್ಯತ್ವನೇ ಸತ್ತೋಗಿದೆಯಾ ಅಂತ ಆರಂಭದಲ್ಲಿ ಹೇಳ್ತಾ ಇದ್ದೆ. ಯಾಕೆಂದ್ರೆ ಮಗಳ ಸಾವಿನ ನೋವಿನಲ್ಲಿದ್ದಂಥ ತಂದೆಗೆ ಲಂಚದ ಶಾಕ್ ಎದುರಾಗಿತ್ತು. ಶವ ಸಾಗಿಸೋದಕ್ಕೆ ಲಂಚ, ಶವ ಸಂಸ್ಕಾರಕ್ಕೆ ಲಂಚ, ಪಿ ಎಂ ವರದಿಗೂ ಕೂಡ ಲಂಚ, ಪೊಲೀಸ್ ಠಾಣೆಗೆ ಹೋದ್ರೆ ಅಲ್ಲೂ ಕೂಡ ಲಂಚ, ಪ್ರತಿಯೊಂದರಲ್ಲೂ ಕೂಡ ಲಂಚ. ಬೆಂಗಳೂರಿನಿಂದ ಮಗಳ ಶವ ಸಾಗಿಸ್ಲಿಕ್ಕೆ ಹೆಣಗಾಟ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ತಂದೆಗೆ. ಮುಂಬೈನಿಂದ ಬಂದಿದ್ದಂತ ತಂದೆಯ ನೋವಿನ ಕತೆ ಇದು. ಈ ಬಗ್ಗೆ ಸುದೀರ್ಘವಾದಂತ ಪೋಸ್ಟ್ ಅನ್ನ ಕೂಡ ಮಾಡಿದ್ದಾರೆ ತಂದೆ ಶಿವಶಂಕರ್ ಅವರು. ಪೋಸ್ಟ್ ವೈರಲ್ ಆದ ಬಳಿಕ ಬೆಂಗಳೂರಿನ ಕಮಿಷನರ್ ಅಲರ್ಟ್ ಆಗ್ತಾರೆ. ಬೆಳ್ಳಂದೂರು ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಪಿಸಿಯನ್ನ ಅಮಾನತು ಮಾಡಿರುವಂತದ್ದು. ಆ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿರುದ್ಧ ಕ್ರಮ ಯಾಕಿಲ್ಲ ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ತಮ್ಮ ಬುಡಕ್ಕೆ ಬರಬಾರ್ದು ಅಂತ ಡಿ ಸಿ ಪಿ ಕೂಡ ಸೇಫ್ ಗೇಮ್ ಆಡದಂತೆ ಕಾಣಿಸ್ತಾ ಇರುವಂಥದ್ದು. Because ಒಂದಿಬ್ರು ಬಗ್ಗೆ ಸಸ್ಪೆಂಡ್ ಮಾಡಿಬಿಟ್ರೆ ಅಲ್ಲಿಗೆ ಆ ಅಸಮಾಧಾನ ಆಕ್ರೋಶವನ್ನ ತಣಿಸ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಇಬ್ಬರನ್ನ ಸಸ್ಪೆಂಡ್ ಮಾಡ್ಬಿಟ್ರ ಹಾಗಾದ್ರೆ ಡಿ ಸಿ ಪಿ ಅಂತ ಇಬ್ಬರನ್ನ ಸಸ್ಪೆಂಡ್ ಮಾಡ್ಬಿಟ್ಟು ಸುಮ್ಮನಾಗ್ಬಿಟ್ರ. ಈ ಲಂಚಕೋರರಿಗೆ ವಜಾ ಮಾಡಿ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ, ಆಗ್ರಹಿಸಲಾಗ್ತಾ ಇದೆ. ನ್ಯೂಸ್ ಏಟೀನ್ ಕೂಡ ಇದೇ ಆಗ್ರಹವನ್ನ ಮಾಡ್ತಾ ಇದೆ. ಗೃಹ ಸಚಿವರು ವಜಾ ಮಾಡುವಂತ ಒಂದು ಕಠಿಣ ದಿಟ್ಟ ನಿರ್ಧಾರವನ್ನ ಕೈಗೊಳ್ತಾರ, ಒಂದು ಎಕ್ಸಾಂಪಲ್ ಸೆಟ್ ಮಾಡ್ತಾರ, ಕಾದ್ ನೋಡೋಣ. ಇನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಮಾತನಾಡಿದ್ದಾರೆ. ಈ ಪ್ರಕರಣ ರಾಜಕೀಯ ಸ್ವರೂಪವನ್ನ ಕೂಡ ಪಡ್ಕೊಳ್ತಾ ಇದೆ. ಕ್ರಮ ಕೈಗೊಂಡಿದ್ದೀವಿ ಅಂತ ಪರಮೇಶ್ವರ ಹೇಳಿದ್ರೆ ಅಧಿಕಾರಿಗಳು ಲಂಚ ಪಡಿಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಕಾರಣ ಅಂತ ಬಿಜೆಪಿಯನ್ನ ಆರೋಪ ಮಾಡ್ತಾ ಇದೆ.
ನೋಡಿ, ಪೊಲೀ ಪೊಲೀಸ್ ಇಲಾಖೆ ಆಗಲಿ ಅಥವಾ ಸರ್ಕಾರದ ಯಾವುದೇ ಇಲಾಖೆಗಾಗಲಿ ನಾವು ಈ ಹಣ ತಗೊಳ್ಳೋ ವಿಚಾರದಲ್ಲಿ ಭಾಳ ಕಠಿಣವಾಗಿ ನೋಡ್ತೇವೆ. ಅದಕ್ಕಾಗಿ ನಾವು ಗೊತ್ತಾದ ತಕ್ಷಣ ಅವ್ರ ಮೇಲೆ ಕ್ರಮ ತಗೊಳ್ತೀವಿ, ಅವ್ರನ್ನ ಸಸ್ಪೆಂಡ್ ಮಾಡ್ತೀವಿ, ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡ್ತೀವಿ. ಮತ್ತು ಅವರು ನಿಜ ಅದು ಕ ಮಾಡಿರೋದು ಸತ್ಯ ಅಂತ ಗೊತ್ತಾದ ಮೇಲೆ ಅವ್ರನ್ನ ಎಲ್ಲಿವರೆಗೆ ಅಂದರೆ ಅವ್ರನ್ನ ಡಿಸ್ಮಿಸ್ ಕೂಡ ಮಾಡ್ತೀವಿ. ಸರ್ವಿಸ್.
ಮಗನ್ ಕಳ್ಕೊಂಡಿಯಾನು, ಆ ತಂದೆಯ ದುಃಖನ ಅರ್ಥ ಮಾಡ್ಕೋಬೇಕು. ತಂದೆ ಆ ಕಳ್ಕೊಂಡಿರೋ ದುಃಖದಲ್ಲಿ ಈ ರೀತಿ ಹಿಂಸೆ ಅನುಭವಿಸಿದೆಯಲ್ಲ, ಇಷ್ಟೊತ್ತಾಗ್ಲೇನೆ ಯಾರ ಸೋಷಿಯಲ್ ಮೀಡಿಯಾ ತಮ್ಮ ವಿರುದ್ಧ ಮಾತಾಡ್ತಾ ಅವ್ರ ಮೇಲೆ ಆಕ್ಷನ್ ತಗೊಳ್ಳೋಷ್ಟು ಮಾನಿಟರ್ ಮಾಡ್ತಾರೆ. ಈ ತರ ಒಂದು ಹೃದಯ ಕಲಕುವ ಒಂದು ಸುದ್ದಿ ಬಂದಾಗ I think chief minister or deputy chief minister should have apologised. ಆ ತಂದೆದು ಕ್ಷಮೆ ಕೇಳಬೇಕಾಗಿತ್ತು.
ನಾನು ಕ್ಷಮಾಪಣೆ ಕೇಳ್ತೀನಿ. ಇಷ್ಟು ಕೆಳಮಟ್ಟಕ್ಕೆ ಇಳಿದಿದೆ ಅಂತ ಹೇಳಿದ್ರೆ ಇಡೀ ರಾಜ್ಯಕ್ಕೆ ಒಂದು ರೀತಿ ಈ ಕಾಂಗ್ರೆಸ್ ಸರ್ಕಾರ ಅವಮಾನ ಮಾಡ್ತಾ ಇದೆ. ಸರ್ಟಿಫಿಕೇಟ್ಗೆ ಏರಿಕೆ, ಅದರ ಮೇಲೆ ಲಂಚ. ಅಧಿಕಾರಿ ತಪ್ಪು ಅಂತ ಹೇಳಲ್ಲ, ಅವ್ರಿಗೆ ಮಂತ್ಲಿ ಫಿಕ್ಸ್ ಆಗಿರ್ತತಲ್ಲ, ಅರವತ್ತು ಪರ್ಸೆಂಟ್ ಕಮಿಷನ್ ಕೊಡಬೇಕಲ್ಲ.
ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಮಧು, ಇಲ್ಲಿ ನೋಡ್ತಾ ಇದ್ವಿ, ಸರ್ಕಾರ ಸಿಸ್ಟಮ್ ನಡೀತಾ ಇರುವಂಥದ್ದೇ ಒಂದು ಲಂಚದಲ್ಲಿ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಸರ್ಕಾರಿ ಕೆಲಸ ಇಲ್ಲಾಂದ್ರೆ ಆಗೋದೇ ಇಲ್ಲ. ಅಂಥದ್ರಲ್ಲಿ ಈ ಕರಪ್ಷನ್ ಅಲ್ಲಿ ಒಂದು ಮಾನವೀಯತೆ, ಮನುಷ್ಯತ್ವ, ಒಂದು ಸಮಯ, ಸಂದರ್ಭ ಅನ್ನೋದು ಕೂಡ ಇಲ್ವಾ? ಇಷ್ಟೊಂದು ಕ್ರೂರತ್ವ ಇದೆಯಾ ಲಂಚದಲ್ಲಿ ಅನ್ನುವಂಥ ಒಂದು ಪ್ರಶ್ನೆ ಹುಟ್ಟಾಗ್ತದೆ ಇದು.
ಈಗ ನೀವು ಕೆಂಗಲ್ ಹನುಮಂತಯ್ಯನವರು ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ದೊಡ್ಡದಾಗಿ ಬೋರ್ಡ್ ಹಾಕಿದ್ರು, ಹಾಕ್ಸಿದ್ರು, ಅದನ್ನು ಕೆತ್ತಿಸಿಟ್ರು. ಈಗ ದೇವರು ದೇವಸ್ಥಾನಕ್ಕೆ ಹೋದಾಗ ನೀವು ಹುಂಡಿ ಕಾಸು ಹಾಕಿ ಹಾಕ್ತಿರ ತಾನೆ. ಸೊ ಇಲ್ಲಿ ಎಲ್ಲ ಕೆಲಸಗಳಿಗೆ ಬಂದಾಗ ನೀವು ದೇವರು ಸುಮ್ಮನೆ ಕೃಪಾ ಕಟಾಕ್ಷ ಕೊಟ್ಬಿಡ್ತಾನೆ ನಿಮಗೆ, ಮಾಡಲೇಬೇಕು ಅನ್ನೋ ರೀತಿ ತಟ್ಟೆಯಿಂದ ಹಿಡಿದು ಹುಂಡಿವರೆಗೆ ಹೆಂಗೆ ಕಾಸು ಹಾಕ್ತಿರಲ್ಲ ನಾವು ಬೇರೆ ಬೇರೆ ಕಡೆ ಹೋದಾಗ, ಅದು ಇದು ಇಲ್ಲೂ ಅಪ್ಲೈ ಆಗುತ್ತೆ ಅನ್ನೋದನ್ನು ಪದೇ ಪದೇ ದಶಕಗಳಿಂದ ತೋರ್ ಅವ್ರು ಹಾಕ್ಸಿದ್ದ ಆಶಯ ಉದ್ದೇಶ ಬೇರೆ, ಆದರೆ ಇಲ್ಲಿ ಆಗ್ತಿರೋದು ಬೇರೆ. ಅಂದರೆ ಸಾಂಕೇತಿಕವಾಗಿ ಹೇಳಿದ್ದು ವಿಧಾನಸೌಧದಲ್ಲಿ ನಡೀತಾ ಇದೆ ಅಂತಲ್ಲ, ಒಂದು ವ್ಯವಸ್ಥೆ ಹೆಂಗಿರುತ್ತೆ ಅದು ರಿಫ್ಲೆಕ್ಷನ್ ಎಲ್ಲ ಕಡೆ ಇರುತ್ತೆ. ಸೊ ನೀವು irrespective of any party, any leader, ಯಾರೇ ಬಂದರೂ ಇಂತಹ ಪ್ರಕರಣಗಳಿದ್ದರೆ ಇದನ್ನು ಏನು ಕೊನೆಗಾಣಿಸೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ರೀತಿ ಒಂದು ರೀತಿ ನಾಚಿಕೆಗೇಡಿನ ವ್ಯವಸ್ಥೆ ಕಣ್ಮುಂದೆ ಬರುತ್ತೆ. ಇದು ಯಾವಾಗ ಆಗುತ್ತೆ, ಯಾವಾಗ ಕೊನೆಗಾಣಿಸ್ಬೋದು ಅಂತ ಪ್ರ ಇದಾಗಲ್ಲ ರೀ, ಮನುಷ್ಯ ಇರೋವರೆಗೂ ಇದು ಇದ್ದಿದ್ದೆ, ಅವನ ಮನಸ್ಥಿತಿ ಇದ್ದಿದ್ದೆ, ಕೇಳೇ ಕೇಳ್ತಾನೆ, ಅಥವಾ ಯಾರು ಬೇಗ ಮಾಡ್ಕೋಬೇಕು ಅನ್ನೋ ಅಂಥವ್ರು ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿಸಿರ್ತಾರೆ, ರುಚಿ ತರಿಸಿರ್ತಾರೆ ಅಂತೆಲ್ಲ ಹೇಳ್ತಾರೆ, ಡಿಫೆಂಡ್ ಮಾಡ್ಬೋದು, ಜಸ್ಟಿಫೈ ಮಾಡ್ಬೋದು. ಆದರೆ ಇಂತಹ ಪ್ರಕರಣಗಳಾದಾಗಲಾದರೂ ಕೂಡ ವಜಾ ಮಾಡ್ತಾರೆ. ಈಗಲೂ ವಜಾ ಆಗಿದೆ, ಒಂದು ವಾರನೋ ಹದಿನೈದು ದಿವಸ ಅಲ್ಲ ಸಾರಿ ಸಸ್ಪೆಂಡ್ ಮಾಡ್ತಾರೆ, ಅಮಾನತ್ ಮಾಡ್ತಾರೆ.
ಸಸ್ಪೆಂಡ್, ಅಮಾನತು.
ಒಂದು ವಾರನೋ ಹದಿನೈದು ದಿವಸನೋ ಅಮಾನತ್ ಆದಮೇಲೆ ಮತ್ತೆ ಯಾರಾದರೂ I R ಅಪ್ಸ್ಗೋ ಏನಾದರೂ ವ್ಯವಸ್ಥೆ ಮಾಡಿ ತಾವೂ ಒಳಗಡೆ ಹೋಗುವಂಥ ಒಂದು ತಿಂಗಳೇ ಆಗಲಿ ಎರಡು ತಿಂಗಳೇ ಆಗಲಿ ಒಳಗಡೆ ಹೋಗುವಂಥ ಅಷ್ಟೊಂದು ಧೈರ್ಯ ಅಂಥದ್ದೊಂದು ಲೆಕ್ಕಾಚಾರ ಇರೋದ್ರಿಂದನೇ ಇದು ಅವ್ಯಾಹತವಾಗಿ ನಿರಂತರವಾಗಿ ನಡೀತಾ ಇರುವಂಥದ್ದು. ಅದೇ ಅವರನ್ನು ಕಂಪ್ಲೀಟಾಗಿ ಡಿಸ್ಮಿಸ್ ಮಾಡಿ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡಿ ತೆಗೆದು ಅವ್ರನ್ನೇ ಒಳಗಡೆ ಹಾಕಿದ್ದಿದ್ರೆ, ಇದೇ ಕೆಲಸನ ಬೇರೆಯವ್ರು ಮಾಡಿದ್ರೆ ಅದು ಮಾಡ್ತಿರತ್ತಾನೆ, ಅದು ಒಂದು ರೀತಿ ದರೋಡೆ, ಇದು ದರೋಡೆನೇ, ಇದೊಂದು ರೀತಿ ಅಫಿಷಿಯಲ್ ದರೋಡೆ. ಸೊ ಈ ಒಂದು ಅಕ್ನಾಲೆಜ್ಮೆಂಟ್ ಎಲ್ಲಿವರೆಗೆ ಬರಲ್ವಲ್ಲ I R ಎಫ್ಸಿಗೆ ಅಥವಾ ವ್ಯವಸ್ಥೆಯಲ್ಲಿ ಮೇಲ್ ಕೂತಿರುವಂಥವ್ರಿಗೆ. ಈಗ ಸುರೇಶ್ ಕುಮಾರ್ ಹೇಳಿದಂತೆ ಮೊದಲು ಸಾರಿ ಕೇಳಬೇಕಿತ್ತು ಅವರು. ಅವರು ಸುರೇಶ್ ಕುಮಾರ್ ಹೇಳಿದ್ದಾರೆ ಅನ್ನೋ ಕಾರಣಕ್ಕೆ ಹೇಳ್ತಾ ಇಲ್ಲ, ಒಬ್ಬ ಯಾರೇ ಆದರೂ ಕಾಮನ್ ಆಗಿ ನೋಡಿದಂಥ ಸಂದರ್ಭದಲ್ಲಿ ವ್ಯವಸ್ಥೆ ಈ ರೀತಿ ಮಾಡಿದೆ ಅನ್ನೋಂಥ ಸಂದರ್ಭದಲ್ಲಿ ಆ ವ್ಯವಸ್ಥೆಯ ಭಾಗವಾಗಿರುವಂಥ ಉನ್ನತ ಸ್ಥಾನದಲ್ಲಿರುವಂಥವ್ರು ಸಾರಿ ಕೇಳಬೇಕಿತ್ತು, ಅದಾದಮೇಲೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕಿತ್ತು. ಅವರೇನು ಸಣ್ಣ ಪುಟ್ಟ ವ್ಯಕ್ತಿ ಅಲ್ಲ. ಈಗ ಶಿವಕುಮಾರ್ ಅವರು ಪೋಸ್ಟ್ ಮಾಡಿದ್ರಲ್ಲ ಎಕ್ಸ್ ಪೋಸ್ಟಲ್ಲಿ, ಅವರು ಭಾರತ್ ಪೆಟ್ರೋಲಿಯಂನಲ್ಲಿ ಸಿ ಎಫ್ ಒ ಆಗಿದ್ದವರು, ಚೀಫ್ ಫಿನಾನ್ಷಿಯಲ್ ಆಫೀಸರ್ ಆಗಿದ್ದಂಥ ಅಂಥವರಿಗೆ ಈ ರೀತಿ ಏನೋ ವ್ಯವಸ್ಥೆಗಳಾಗ್ತವೆ, ಅಲಸ್ತಾರೆ, ಏನು ಕೇಳ್ತಾರೆ, ಇಲ್ಲಾಂದರೆ ಕಿರಿಕಿರಿ ಮಾಡ್ತಾರೆ ಅಂದರೆ ಕಾಮನ್ ಮ್ಯಾನ್ ಪರಿಸ್ಥಿತಿ ಯಾರ ಹತ್ರ ಹೋಗ್ತಾರೆ ಅವ್ರು, ಯಾರು ಕೇಳ್ತಾರೆ?
ಹೌದು, ಸಿ ಎಫ್ ಒ ಆಗಿದ್ದಾರೆ.
ಇವರು ಹೇಳಿದ್ದಕ್ಕೇ ಒಂದು ನಾಮಕಾವಸ್ಥೆಗೆ ಸಾಂಕೇತಿಕವಾಗಿ ಒಂದಷ್ಟು ಅಮಾನತಾಗುತ್ತೆ, ಅದ್ರ ಪಾಡಿಗೆ ಅವ್ರು ಆಮೇಲೆ ವಾಪಸ್ ಬಂದು ಆರಾಮಾಗಿರ್ತಾರೆ ಅಂತಂದರೆ ಬೇರೆಯವರು ಬ ಜನಸಾಮಾನ್ಯರು ಯಾರ ಹತ್ರ ಹೋಗ್ತಾರೆ? ಕೇಳಿಸ್ಕೊಳ್ಳೋ ವ್ಯವಧಾನ ಇರಲ್ಲ. ಇಲ್ಲ ಅಟ್ಲೀಸ್ಟ್ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಿದೆ ಅನ್ನೋ ಕಾರಣಕ್ಕೆ ಅದ್ರ ಬಗ್ಗೆ ಒಂದಷ್ಟು ರಿಯಾಕ್ಷನ್ಸ್ ಆದರೂ ಬರ್ತಾ ಇದೆ, ಅದರ್ವೈಸ್ ಅದು ಅದೂ ಇಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಅದಕ್ಕೆ ಸೂಕ್ತವಾದಂತಹ ಕಠಿಣ ಕ್ರಮ ತಗೊಂಡಿದ್ದಿದ್ರೆ ಅದೊಂದು ಮಾಡೆಲ್ ಸೆಟ್ ಆಗುತ್ತೆ. ಆವಾಗ ಬೇರೆಯವರು ಸ್ವಲ್ಪ ಯೋಚನೆ ಮಾಡ್ತಾರೆ. ಅದನ್ನು ಬಿಟ್ಟು ಈ ರೀತಿ ಒಂದು ತಂದೆ ಮಗಳನ್ನ ಕಳ್ಕೊಂಡಿರೋಂಥ ಆ ಕ್ಷಣ ಏನಿದೆ, ದುಡ್ಡು ಬಿಡಿ, ದುಡ್ಡಿತ್ತು ನನ್ನ ಹತ್ರ ಕೊಡ್ತೀನಿ, ಕೊಟ್ಟೆ, ಏನೋ ಆಯಿತು, ಬಟ್ ಬಾಕಿಯವ್ರ ಕತೆ ಏನು ಅಂತ ಅವರ ಒಂದು ಸೋಷಿಯಲ್ ಕನ್ಸರ್ನಿಂದ ಅದು ಹಾಕಿರುವಂಥದ್ದು ಆಯಿತಾ.
ಹ್ಮ್ ಹ್ಮ್ ಹ್ಮ್
ಸೊ ನನಗೇನೋ ಇದು ಇದೆಲ್ಲ ನಾನು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡ್ಬಿಡ್ತೇನೆ, ಯಾಕಂದರೆ ದುಡ್ಡಿಗಿಂತ ನನ್ನ ಮಗಳ ಆ ಕ್ಷಣದ ಆ ಒಂದು ಪ್ರಕ್ರಿಯೆಗಳು ಮುಖ್ಯ ಅನ್ನೋಂಥ. ಅದೇ ಬಡವ್ರ ಕತೆ ಏನಾಗುತ್ತೆ, ಅದೇ ಕಾರಣಕ್ಕೆ ಸಿನಿಮಾಗಳಲ್ಲಿ ಧಾರಾವಾಹಿಗಳಲ್ಲಿ ತೋರಿಸೋದು, ಸತ್ತಿರೋರಿಗೆ ಚಿಕಿತ್ಸೆ ಕೊಡ್ತಾರೆ, ಸತ್ತಿರೋರ ಹೆಸರಲ್ಲಿ ಏನೇನೋ ಮಾಡ್ತಾರೆ, ನಡೆಯುತ್ತೆ, ಇಂಥವೆಲ್ಲ ಸಿನಿಮಾದಲ್ಲಿ ಸುಮ್ಮನೆ ಬರಲ್ವಲ್ಲ.
ನಿಜ ಜೀವನದಲ್ಲಿ ಆಗುವಂಥದ್ದೇ ಅಲ್ಲಿ ರಿಫ್ಲೆಕ್ಟ್ ಆಗುವಂಥದ್ದು. ಸೊ ವ್ಯವಸ್ಥೆ ಇದು ಸರಿಯಾಗಬೇಕು ಅಂತಂದರೆ ನ್ಯೂಸ್ ಏಟೀನ್ ಮೂಲಕ ಏನು ಜನತೆಯೂ ಕೂಡ ಆಗ್ರಹಿಸ್ತಾ ಇರುವಂಥದ್ದು ಅದೇನೆ, ನಾವು ಆಗ್ರಹಿಸ್ತಾ ಇರುವಂಥದ್ದು ಅದೇನೆ. ನೀವು ಸಾಂಕೇತಿಕವಾಗಿ ಅಮಾನತನ್ನು ಮಾಡಿ ನಿಲ್ಲಿಸಬೇಡಿ, ಅದನ್ನು ಅಲ್ಲಿಗೆ ಮರ್ತೋಗೋ ರೀತಿ ಮಾಡಬೇಡಿ. ಅವರು ವಜಾ ಆಗಬೇಕು, ಅಮಾನ ಕಂಪ್ಲೀಟಾಗಿ ಡಿಸ್ಮಿಸ್ ಆಗಬೇಕು, ಅವ್ರ ಸರ್ವಿಸ್ ಮೇಲೆ ಏನಾದರೂ ಪ್ರಾಬ್ಲಮ್ ಆಗಬೇಕು. ಕೇಳಿರುವಂಥ ಚಿಕ್ಕ ಪುಟ್ಟ ಇದಾದರೂ ಕೂಡ ಆಂಬ್ಯುಲೆನ್ಸ್ ಅವ್ನು ದುಡ್ಡು ಕೇಳ್ತಾನೆ, ಪೋಸ್ಟ್ ಮಾರ್ಟಮಲ್ಲಿ ದುಡ್ಡು ಕೇಳ್ತಾರೆ, ಪೊಲೀಸ್ ದುಡ್ಡು ಕೇಳ್ತಾರೆ, ಚಿತಾಗಾರದಲ್ಲಿ ದುಡ್ಡು ಕೇಳ್ತಾರೆ.
ಚಿತ್ತಾಗಾರದಲ್ಲಿ ಹೋಗ್ತಿರ್ತಾರೆ.
ಏನು ರೀ ಒಂದು ಸಾವಿಗೆ ಇಂಥದ್ದೊಂದು ಅಮಾನವೀಯ ಪ್ರಕ್ರಿಯೆಯನ್ನು ದಾಟ್ಕೊಂಡು ಬರಬೇಕು ಅಂತಂದರೆ ಆಲ್ರೆಡಿ ಅವ್ರನ್ನ ಮಗಳನ್ನ ಕಳ್ಕೊಂಡಿರುವಂಥ ಆ ಒಂದು ಜೀವ ಇನ್ಯಾವ ರೀತಿ ನೊಂದಿರುತ್ತೆ, ಅದರ ಜೊತೆಗೆ ಎಲ್ಲ ಕಿರಿಕಿರಿಗಳನ್ನು ಸಾಗಿಸ್ಕೊಂಡ್ಬರ್ಬೇಕು ಅಂದರೆ ಇಂತಹ ಹತ್ತಾರು ನೂರಾರು ಸಾವಿರಾರು ಲಕ್ಷಾಂತರ ಪ್ರಕರಣಗಳಲ್ಲಿ ಜನ ಈ ರೀತಿ ಅಸಹನೀಯವಾಗಿ ತಮ್ಮ ನಿತ್ಯ ಜೀವನವನ್ನು ಸಾಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನು ಯಾವುದೇ ಸರ್ಕಾರಿ ಆಸ್ಪತ್ರೆಗಳು, ಪೊಲೀಸ್ ಸ್ಟೇಷನ್ಗಳಲ್ಲೂ, ಸರ್ಕಾರಿ ಕಚೇರಿಗಳಲ್ಲಿ ನಿತ್ಯ ಕಾಣುವಂತಹ, ಈಸಿ ಸುಮ್ಮನೆ ರ್ಯಾಂಡಮ್ ಆಗುವಾಗ ನೋಡಿದ್ರು ಕೂಡ ನಿತ್ಯ ಕಾಣುವಂತಹ ಘಟನೆಗಳು ಇವರು ಹೇಳ್ಕೊಂಡಿರೋದ್ರಿಂದ ವರದಿ ಆಗ್ತಿದೆ, ಮಾಧ್ಯಮಗಳಲ್ಲಿ ಅದು ವರದಿ ಆಗ್ತಾ ಇರೋದ್ರಿಂದ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಅದರ್ವೈಸ್ ಇದು ನಿತ್ಯ ನಡೀತಾ ಇರುವಂತಹ ನರಕ ದರ್ಶನ. ಇದಕ್ಕೆ ಸಂಬಂಧಪಟ್ಟವರು ಪಕ್ಷಾತೀತವಾಗಿ, ಬರೀ ಇವರಿದ್ದಾಗ ಅವ್ರನ್ನ ಆರೋಪ ಮಾಡೋದು, ಅವರಿದ್ದಾಗ ಇವ್ರನ್ನ ಆರೋಪ ಮಾಡೋದು ಅಂತಲ್ಲ, ಯಾವುದೇ ರಾಜಕೀಯ ಬೃಹಸ್ಪತಿ ಇರಲಿ, ಅವರು ಈ ವಿಚಾರದಲ್ಲಿ ಸ್ವಲ್ಪ ಸೆನ್ಸಿಬಲ್ ಆಗಿ ಹ್ಯಾಂಡಲ್ ಮಾಡಿ ಇದನ್ನು ಒಂದು ಮಾಡೆಲ್ ಸೆಟ್ ಮಾಡಬೇಕಾಗಿರುವಂಥ ಅನಿವಾರ್ಯತೆ ಈ ಕ್ಷಣಕ್ಕಿದೆ ಪೃಥ್ವಿ.
ಅಲ್ಲ, ಡಿಸ್ಮಿಸ್ ಮಾಡಿಬಿಟ್ರೆ ಅದೊಂದು ಎಚ್ಚರಿಕೆ ಇರುತ್ತೆ, ನೆಕ್ಸ್ಟ್ ಈ ರೀತಿಯಾಗಿ ಮಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕೆ ಬೇಕಪ್ಪ ಕೆಲಸನೇ ಹೋಗ್ಬಿಡುತ್ತೆ, ಗೌರ್ಮೆಂಟ್ ಕೆಲಸ ಯಾಕೆ ಬೇಕು ಅನ್ನುವಂಥ ಒಂದು ಭಯ ಇರುತ್ತೆ.
ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ
ಅದಿಲ್ಲ ಯಾರಿಗೂ.
ಅದಿಲ್ಲ, ಹೇಳಿದ್ನಲ್ಲ, ಒಂದು ಎರಡು ವಾರ ಒಂದು ವಾರ ಹದಿನೈದು ದಿವಸ ರಜಾ ಸಿಕ್ತು ಅನ್ನೋ ರೀತಿ ಆರಾಮಾಗಿ ರಜಾ ಸಿಗ್ತಿರ್ಲಿಲ್ಲ ನಾವು ಸರ್ವಿಸ್ ಇದ್ರೆ ರಜಾ ಸಿಕ್ತು ಅನ್ನೋ ರೀತಿ ನೀವು ಹೇಳ್ದಂಗೆ ಪ್ರವಾಸಕ್ಕೆ ಹೋಗಿ ಬಂದು ಆರಾಮಾಗಿ ಮತ್ತೆ I R ups ಹತ್ರ ಏನಾದರೂ ವ್ಯವಸ್ಥೆ ಮಾಡ್ಕೊಂಡು ಅವರು ಭಾಗಿದಾರರಲ್ಲ ಈ ಒಂದು ವ್ಯವಸ್ಥೆಯಲ್ಲಿ ಭಾಗಿದಾರರಲ್ಲ ಅಂದಿದ್ದಿದ್ರೆ ಸೂಕ್ತವಾದ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತು.
ಆರಾಮಾಗಿ ಟ್ರಿಪ್ ಹೋಗಿ ಬರ್ತಾರೆ ಬೇಕಿದ್ರೆ ಸಸ್ಪೆಂಡ್ ಮಾಡಿದ್ರೆ. ಹಾ ಹಾ
ಇದು ಪ್ರೂವ್ಡು. ನೀವು ಅಮಾನತು ಮಾಡಿದ್ದೀರಾ ಅಂತಂದ್ರೆ ಅಮಾನತಾಗಿದೆ ಅಂದರೆ ಸಮಥಿಂಗ್ is there ಅಂತ ಅಲ್ವಾ? ಸೊ ಅದಾದಮೇಲೆ ವಜಾ ಮಾಡಬೇಕು ಇದನ್ನು ಸೀರಿಯಸ್ ಆಗಿ ಆನ್ ಸ್ಪಾಟಲ್ಲಿ ಇಂಥ ಕ್ರಮಗಳಾದ ಆದಂಥ ಮಾತ್ ಸಂದರ್ಭದಲ್ಲಿ ಮಾತ್ರ ಇದಕ್ಕೆಲ್ಲ ಸೂಕ್ತವಾದಂಥ ಉತ್ತರ ಮತ್ತು ಜನರಿಗೂ ಕೂಡ ಆಡಳಿತದ ಬಗ್ಗೆ ಅಥವಾ ವ್ಯವಸ್ಥೆಯ ಬಗ್ಗೆ ಸ್ವಲ್ಪನಾದರೂ ನಂಬಿಕೆ ಬರೋದು. ಇಲ್ಲ ಅಂದರೆ ಆ ಒಂದು ಅಪನಂಬಿಕೆಯಲ್ಲೇ ಅವರ ದಿನ ದಿನನಿತ್ಯದ ದಿನಚರಿಯನ್ನು ಮುಗಿಸ್ಕೊಂಡು ಹೋಗ್ತಾ ಇರುತ್ತೆ, ಕಾಲ ಹೋಗ್ತಾ ಇರುತ್ತೆ ಪೃಥ್ವಿ.
ಬಟ್ ಎಲ್ರಿ ಅಡಿಗಡಿಗೂ ಲಂಚವನ್ನ ಕೊಡ್ಬೇಕಿಲ್ಲಿ. ಇಲ್ಲಿ ಒಂದು ಅಧಿಕೃತವಾಗಿ ಅತ್ಲಾಗೆ ಹಾಕೊಂಡ್ಬಿಟ್ರೆ ಆಗತ್ತೆ, ಇಷ್ಟಿಷ್ಟಕ್ಕೆ ಇಷ್ಟಿಷ್ಟು ಲಂಚ ಕೊಟ್ಬಿಡಿ ನೀವು, ನಾವೆಲ್ಲ ಕೆಲಸವನ್ನ ಕೂಡ ಸುಲಲಿತವಾಗಿ ಮಾಡ್ಕೊಡ್ತೀವಿ ಅಂತ. ಇಲ್ಲಿ ಮೇನ್ ಪ್ರಾಬ್ಲಮ್ ಅಂದ್ರೆ ಚೈನ್ ಲಿಂಕು. ಬರೀ ನಾವು ಪೊಲೀಸ್ ಮಾತ್ರ ನೋಡ್ತಿದ್ವಿ, ಅವನು ಆ ಪೋಸ್ಟಿಗೆ ಬರಕ್ಕೆ ಇನ್ಯಾವನಿಗೆ ಐವತ್ತು ಲಕ್ಷ ಕೊಟ್ಟು ಬಂದಿರ್ತಾನೋ, ಆ ಐವತ್ತು ಲಕ್ಷ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಯಾರ್ಯಾರನ್ನೆಲ್ಲ ತಲೆ ಬೋಳ್ಸ್ಬೇಕಾಗಿರುವಂಥ ಕೆಲಸ ಮಾಡಬೇಕಾಗಿದೆಯೋ ಏನೋ, ಆ ರೀತಿಯಾಗಿ ಈ ಲಂಚಕ್ಕೆ ಕಾರಣ ಆಗ್ತಿರೋದು ಇದು.
ಎಸ್, ಅಫ್ಕೋರ್ಸ್ ನಿಮಗೆ ಬೆಳ್ಳಂದೂರು ಪೊಲೀಸರು ಐದು ಸಾವಿರ ಯು ಡಿ ಆರ್ ದಾಖಲು ಮಾಡೋಕ್ಕೆ ಐದು ಸಾವಿರ ರೂಪಾಯಿ ಲಂಚ ಕೇಳಿದಾರೆ ಅಂತೇಳಿ ಶಿವಕುಮಾರ್ ಆರೋಪ ಮಾಡ್ತಾರೆ. ಮತ್ತು ಆಂಬುಲೆನ್ಸಿಗೆ ಎರಡು ಸಾವಿರ ಕೊಟ್ವಿ, ಡೆತ್ ಸರ್ಟಿಫಿಕೇಟ್ಗೆ ಎರಡು ಸಾವಿರ ಕೊಟ್ವಿ, ಕೆಲವೊಂದು ನಾಮಿನಲ್ ಫೀಸ್ ಇದೆ ಡೆತ್ ಸರ್ಟಿಫಿಕೇಟು ಬೇರೆ ಬೇರೆ ಅದಕ್ಕೆ, ಮತ್ತು ಶವಾಗಾರಗೆಲ್ಲ ನಾಮಿನಲ್ ಫೀಸ್ ಇರ್ತಕ್ಕಂಥದ್ದು. ಲಂಚ ಕೊಡೋರು ಮತ್ತು ತೆಗೆದುಕೊಳ್ಳೋರು ಎರಡೂ ತಪ್ಪು, ನನ್ನ ಪ್ರಕಾರ ಎರಡೂ ತಪ್ಪು. ಅದನ್ನು ಈಗ ಶಿವಕುಮಾರ್ ಅವರು ಹಿರಿಯ ಅಧಿಕಾರಿ, ಅವರಂಥವ್ರು ಪ್ರತಿಭಟಿಸಿದರೆ ಬಹುಶಃ ಲಂಚ ತಗೊಳ್ತಿರ್ಲಿಲ್ಲ, ಅವರು ಇನ್ನೂ ಮಾದರಿ ಆಗಿರೋರು. ಅವರು ಲಂಚ ಕೊಟ್ಬಿಟ್ರು.
ಅವರು ಪ್ರತಿಭಟನೆ ಮಾಡಿದರೆ ಇಲ್ಲ ನಾನು ಲಂಚ ಕೊಡಲ್ಲ, ನಾನು ಅಧಿಕಾರಿ ಇದ್ದೀನಿ, ನಾನು ವ್ಯವಸ್ಥೆ ಇದೆ, ಆಯಿತು ಪೊಲೀಸ್ ಕಮಿಷನರ್ ಮಾಡ್ತೀನಿ, ನಾನು ಅಂಡ್ರೇಡಿಗೆ ಕಂಪ್ಲೇಂಟ್ ಮಾಡ್ತೀನಿ, ನಿಮ್ಮ ವಿರುದ್ಧ ಕಂಪ್ಲೇಂಟ್ ಮಾಡ್ತೀನಿ ಅಂದರೆ ಪೊಲೀಸರು ಎದುರು. ನಿಮಗೆ ಬಹುತೇಕ ಬೆಂಗಳೂರಿನ ಅನೇಕ ಅಧಿಕಾರಿಗಳು, ಪೊಲೀಸ್ ಇನ್ಸ್ಪೆಕ್ಟರ್ಗಳು, ಎ ಸಿ ಪಿಗಳು, ಡಿ ಸಿ ಪಿಗಳು, ಬಹುತೇಕ A C P T coffee coffee ಶಾಪ್ಗಳಿರ್ತಾರೆ, ಹೋಟೆಲ್ಸ್ಗಳಿರ್ತಾರೆ, ಎಲ್ಲವೂ ಕೂಡ ರಿಯಲ್ ಎಸ್ಟೇಟ್ ಮಾಡ್ತಾರೆ. ಮಧ್ಯವರ್ತಿ ಮೊನ್ನೆ ಮುಖ್ಯಮಂತ್ರಿಗಳು ಓಪನ್ ಆಗಿ ಹೇಳ್ತಾರೆ, ಬೆಂಗಳೂರಿನ ಅನೇಕ ಅಧಿಕಾರಿಗಳು, ಪೊಲೀಸರು ರಿಯಲ್ ಎಸ್ಟೇಟ್ ಮಾಡ್ತಾರೆ, ಭೂಮಾಫ್ ಮಾಡ್ತಾರೆ, ರೌಡಿಗಳಿಗೆ ಸಪೋರ್ಟ್ ಮಾಡ್ಕೊಂಡಿದ್ದಾರೆ. ಅಫ್ಕೋರ್ಸ್ ನಾನೇ ಕಣ್ಣಾರೆ ಎಷ್ಟೋ ಕಾಫಿ ಶಾಪ್ಗಳಲ್ಲಿ ಆಫೀಸರ್ಸ್ಗಳು ರಿಯಲ್ ಎಸ್ಟೇಟ್ ಅವ್ರನ್ನ ಕರ್ಕೊಬಂದು ಸೆಟಲ್ಮೆಂಟ್ ಮಾಡೋದು ನಾನು ಕಣ್ಣಾರೆ ನಾನೇ ನೋಡಿದ್ದೀನಿ. ಏನಪ್ಪ ಇದು ಯೂನಿಫಾರ್ಮ್ ಹಾಕೊಬಂದು ಕಾಫಿ ಶಾಪ್ಗಳಲ್ಲಿ ಕೂತ್ಕೊಂಡು ಏನು ವ್ಯಾಪಾರ ಮಾಡ್ತಾರೆ ಅಂತ ಅನೇಕ ಡಿ ಸಿ ಪಿಗಳು, ನನ್ನ ಹೆಸರು ಹೇಳಲ್ಲ, ಬಹುತೇಕ ಅನೇಕ ಡಿ ಸಿ ಪಿಗಳು ಬೆಂಗಳೂರು ನಾರ್ತ್ ಇರ್ಬೋದು, ದೇವನಹಳ್ಳಿ ಔಟ್ಸ್ಕರ್ಟ್ ಎಲ್ಲ ಇದಾರಲ್ಲ ಆಫೀಸರ್ಸು, ರಿಯಲ್ ಎಸ್ಟೇಟ್ ದಂಧೆಗಿಳಿದ್ರೆ ದಂಧೆ ಎದುರಿಸ್ತಾರೆ, ಇಲ್ಲ ಇನ್ಮೇಲೆ ಎಫ್ ಐ ಆರ್ ಹಾಕ್ತೀವಿ ಅಂತಾರೆ, ಯಾವ್ದಾರು ಒಂದು ಪಾರ್ಟಿ ಪರವಾಗಿ ನಿಂತಿರ್ತಕ್ಕಂಥದ್ದು. ಇದು ಯಾಕೆ ಈ ಥರ ಆಯ್ತಂದರೆ ಭ್ರಷ್ಟಾಚಾರ ಹಾಕಿ ನೀವು ಹೇಳಿದ್ರಿ, ನೀವು ಸರ್ಕಾರ ಅಷ್ಟು ಎಲ್ಲರ ಮೇಲೆ ಸ್ಟ್ರಿಕ್ಟ್ ಇದ್ದರೆ ಅಧಿಕಾರಿಗಳು ಸ್ವಲ್ಪ ಭಯ ಇರುತ್ತೆ. ಅಧಿಕಾರಿಗಳಿಗೆ ನೀವು ಅವ್ರಿಗೆ ಲಂಚ ತಗೊಂಡು ಅಧಿಕಾರಿಗಳಿಂದ ಒಂದು ಮಂತ್ಲಿ ಆ ಹಣವನ್ನು ಫಿಕ್ಸ್ ಮಾಡ್ಕೊಂಡು ಅವರಿಗೆ ಪೋಸ್ಟಿಂಗ್ ಕೊಟ್ಟರೆ ಅವ್ರೇನು ಮಾಡ್ತಾರೆ, ಐವತ್ತು ಲಕ್ಷ ಕೊಟ್ಟವನು ಐ ಐವತ್ತು ಕೋಟಿ ಮೇಲೆ ನಿರೀಕ್ಷೆ ಇರ್ತಾನೆ. ಹಾಗಾಗಿ ಇವೆಲ್ಲವೂ ನಡೀತವೆ. ಮತ್ತು ಈಗ ಶಿವಕುಮಾರ್ ಅವರು ಪೋಸ್ಟು ಹಾಕಿದ್ದಾರೆ, ಪೋಸ್ಟ್ ಹಾಕಿ ಲಿಂಕ್ಡ್ ಇನ್ ಅವರು ಡಿಲೀಟ್ ಮಾಡಿದ್ದಾರೆ. ಈಗ ಈ ಕ್ಷಣ ಈಗ ಡಿಲೀಟ್ ಮಾಡಿದ್ದಾರೆ. ಅವರು ಎದೆಗಾರಿಕೆಯಿಂದ ಹಾಕಿದ್ದಾರೆ, ಎದೆಗಾರಿಕೆಯಿಂದಲೇ ಅದನ್ನು ಉಳಿಸ್ಕೋಬೇಕಿತ್ತು. ಮತ್ತು ಈ ಘಟನೆ ನೋಡಿದರೆ ಬಹುಶಃ ಇದು ಪೊಲೀಸ್ ಇಲಾಖೆ ಮಾತ್ರ ಅಲ್ಲ, ಬೆಂಗಳೂರು ಜಿ ಬಿ ಆಗಿದೆಯಲ್ಲ, ಬಿ ಬಿ ಎಂ ಪಿಲೂ ಅಷ್ಟೇ. ನಿಮಗೆ ಎಷ್ಟು ಜನ ನಿಮಗೆ ನಿಮಗೆ ಗೊತ್ತಿರಲಿ, ಪಾಪ ನಿಮಗೆ ಯಾರು ಬಿಲ್ಡರ್ಸ್ಗಳು ಸಾಲ ಸೂಲ ಮಾಡಿ ಜಮೀನು ತಗೊಂಡು ಬಿಲ್ಡಿಂಗ್ ಕಟ್ಟಕ್ಕೆ ಹೋಗ್ತಾರೆ. ಎನ್ ಒ ಸಿ ಕೊಡೋಕ್ಕೆ ಆರಾರು ತಿಂಗಳು ಎಂಟೆಂಟು ತಿಂಗಳು ಅಂತ ಅವರು ಒಬ್ಬ ನನಗೆ ನಾನು ಭಾಳಷ್ಟು ಜನ ಅಳಲು ತೋರಿಸ್ತಾರೆ, ಸರ್ ನಾವು ಸಾಲ ಮಾಡಿರ್ತೀವಿ, ಬಡ್ಡಿ ತಗೊಂಡಿರ್ತೀವಿ, ಬ್ಯಾಂಕಲ್ಲಿ ನಮ್ಮ ಬಡ್ಡಿ ಎಷ್ಟು ಬೀಳುತ್ತೆ ಅಂದರೆ ಲಂಚ ಅನ್ನೋದು ಬೆಂಗಳೂರು ಅನ್ನೋದು ಲಂಚಕ್ಕೆ ಹುಲ್ಲುಗಾವಲು. ಯಾಕೆ ಹುಲ್ಲುಗಾವಲು ಆಯ್ತಂತ ಇಲ್ಲಿ ಅತಿ ಹೆಚ್ಚು ಜನ ಇದ್ದಾರೆ, ಅರ್ಜೆಂಟ್ ಕೆಲಸ ಆಗಬೇಕು, ಬೇಗ ಲಂಚ ಕೊಡ್ತಾರೆ, ಮಾಡಿಸ್ಕೊಂಡು ಹೋಗ್ತಾರೆ. ಯಾರೋ ಇಂಪ್ಲೆನ್ಸ್ ಇದ್ದರು ಇನ್ಯಾರೋ ಇದ್ದರು ಲಂಚ ಕೊಡ್ದಲ್ಲೇ ಮಾಡಿಸ್ಕೊತಾರೆ. ಆದರೆ ಇಂಥ ವಿಚಾರದಲ್ಲಿ ಸ್ವಲ್ಪ ಮಾನವೀಯತೆಯನ್ನು ಮೆರಿಬೇಕು. ನಿಮಗೆ ಒಬ್ಬರು ಮಗಳು ಸತ್ತೋಗಿದ್ದಾರೆ, ಮಗಳು ಸತ್ತೋಗಿ ಯು ಡಿ ಆರ್ ಮಾಡೋಕ್ಕೆ ಒಂದು ಪೊಲೀಸ್ ಸ್ಟೇಷನ್ ಐದು ಸಾವಿರ ರೂಪಾಯಿ ತೊಗೊತಾರೆ, ಆಂಬುಲೆನ್ಸರು ಏಳು ಸಾವಿರ ತೊಗೊಳ್ತಾರೆ, ಸಭಾಗಾರದಲ್ಲಿ ಏಳು ಸಾವಿರ ತಗೊಂತಾರೆ. ಅಂದರೆ ಏನು ಅರ್ಥ ಅಂದರೆ ಅದು ವ್ಯವಸ್ಥೆ ಏನು ಅಂದರೆ ನಾವು ಹುಟ್ಟುವಾಗಲೂ ಲಂಚ ಕೊಟ್ಟು ಹುಟ್ಟಬೇಕು, ಸಾಯುವಾಗಲೂ ಕೂಡ ಲಂಚ ಕೊಟ್ಟು ಅವ್ರ ಮನೆಯವರು ಅವ್ರನ್ನ ಶವ ಸಂಸ್ಕಾರ ಮಾಡಬೇಕಂತ ಅಂಥ ಸ್ಥಿತಿ ಇದೆ ಅಂತ ಹೇಳಿದ್ರೆ ಇದು ವ್ಯವಸ್ಥೆ. ಬಹುಶಃ ಭ್ರಷ್ಟಾಚಾರ ಅನ್ನೋದು ಇದೇ ಥರ ಸಾರ್ವತ್ರಿಕ ಆಗ್ತಿದೆ, ಎಲ್ಲವೂ ಕೂಡ ಎಂತೂ ಗ್ಯಾರಂಟಿಗಳಿದಾವಲ್ಲ ಅದೇ ಥರ ಇದು ಒಂಥರ ಮುಂದಿನ ದಿನಗಳಲ್ಲಿ ಗ್ಯಾರಂಟಿ ಆಗುತ್ತೆ. ಇದಕ್ಕೆ ಯಾರು ಎಚ್ಚೆತ್ಕೋಬೇಕು? ಜನನೂ ಎಚ್ಚೆತ್ಕೋಬೇಕು. ಈಗ ನಮ್ಮದು ಕೆಲಸ ಬೇಗ ಆಗಲಿ ಅಂತ ನಾವೇ ಲಂಚ ಕೊಡೋರಲ್ವಾ, ಬೇಗ ಆಗಲಿ, ಬೇಗ ಕೊಡಲಿ, ಬೇಗ ಸರ್ಟಿಫಿಕೇಟ್ ಕೊಡಲಿ ಅಂತೇಳಿ ಯಾರು ಹೊಣೆ? ಎರಡೂ ಎರಡೂ ಕಡೆ ಜನರು ಕಾರಣರು, ಲಂಚ ಕೊಡೋರು ಕಾರಣರು, ಲಂಚ ತಗೊಳ್ಳೋರು ಕಾರಣರು.
ಒಂಥರ ಅಸಹಾಯಕತೆ ಅಲ್ವಾ? ಲಂಚ ಕೊಟ್ಟರೆ ಅಟ್ಲೀಸ್ಟ್ ಬೇಗ ಆಗುತ್ತೆ ಅಂತ, ಇಲ್ಲ ಅಂದ್ರೆ ಉದ್ದುದ್ದ ಕ್ಯೂ ನಿಲ್ಸ್ಕೊಂತಾರೆ, ಟೈಮ್ ಮಾಡ್ತಾರೆ, ಅದರಲ್ಲೂ ಮತ್ತೆ ಸುಮ್ಮನೆ ಕಾಲಹರಣ ಮಾಡ್ಕೊಂಡು ಕೂತ್ಕೊಂತಾರೆ. ಹಂಗಾಗಿ ಅಟ್ಲೀಸ್ಟ್ ಬೇಗ ಆಗ್ಬಿಡ್ಲಿ, ಅತ್ಲಾಗ ನಮ್ಮ ಕೆಲಸನೂ ಮುಗ್ದೋಗ್ಬಿಡ್ತೆ ಅಂತ ಕೊಡುವಂಥ ಪರಿಸ್ಥಿತಿ ಇದೆ.
ಎಸ್, ಆಯಿತು. ಅದಕ್ಕೆ ಇಷ್ಟು ಕಾಲಮಿತಿ ಇರುತ್ತೆ. ಈಗ ಕೆಲವೊಂದು ಸರ್ಟಿಫಿಕೇಟ್ ತಗೊಳ್ಳೋಕ್ಕೆ ಫಾರ್ಟಿ ಫೈವ್ ಡೇಸ್ ಇರುತ್ತೆ, ಆಯಿತಾ? ಇವರು ಫಾರ್ಟಿ ಫೈವ್ ಡೇಸ್ ಕೇಳಲ್ಲ, ಹೋದ ದಿನನೇ ಆಗಬೇಕು. ಯಾಕೆ ಅದು ಫಾರ್ಟಿ ಫೈವ್ ಡೇಸ್ ಕಾ ಕಾಯೋ ತಾಳ್ಮೆ ಇಲ್ಲ. ಇವು ಕೂಡ ಕಾರಣ. ಲಂಚ ಕೊಡೋದು ತಪ್ಪು, ತಗೊಳ್ಳೋದು ತಪ್ಪು, ಕೊಡೋರು ಅಪರಾಧಿಗಳು, ಲಂಚ ತಗೊಳ್ಳೋರು ಕೂಡ ಅಪರಾಧಿಗಳು. ಇದು ಯಾವ ರೀತಿ ನಿಲ್ಲಬೇಕು? ಇದು ಇದೊಂಥರ ಏನಂತ ಹೇಳಿದ್ರೆ ಕ್ಯಾನ್ಸರ್ ಥರ ಇದು. ಇದು ಬಹುಶಃ ಇದು ಪ್ರಳಯ ಆಗಬೇಕಷ್ಟೇ. ಈ ಈ ಭೂಮಿ ಏನಾದರೂ ಪ್ರಳಯ ಆದರೆ ಮಾತ್ರ ಲಂಚ ನಿಲ್ಬೋದು. ಭ್ರಷ್ಟಾಚಾರ ಅನ್ನೋದು ಇದೆಯಲ್ಲ, ಈ ದೇಶ ರಾಜ್ಯ ಎಲ್ಲ ಕಡೆಯಲ್ಲೂ ಕೂಡ ಇದು ಸಾರ್ವತ್ರಿಕ ಆಗ್ತಿರ್ತಕ್ಕಂಥ. ಬಹುಶಃ ಇದು ಯಾವ ರೀತಿ ಆಗುತ್ತೆ ಅಂದರೆ, ಮುಂದೊಂದು ದಿನ ಜನ ತಿರುಗಿ ಬೀಳ್ತಾರೆ, ಜನ ದಂಗೆ ಹೇಳ್ತಾರೆ. ಜನ ದಂಗೆ ಹೇಳಿ ಇವ್ರ ಮೇಲೆ ಮುಗಿ ಬೀಳಕ್ಕೆ ಶುರು ಮಾಡಿದಾಗ ಬಹುಶಃ ಅವತ್ತೇನಾದರೂ ಕಡಿಮೆ ಆಗ್ಬೋದು.
ಹ್ಮ್ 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 ಎಸ್, ಇಲ್ಲಿ ಮೇನ್ಲಿ ನಾವು ನೋಡ್ತಾ ಇದೀವಲ್ಲ, ಸಾಕಷ್ಟು ಬೆಳವಣಿಗೆಗಳಂತೂ ಆಗ್ತಾ ಇದಾವೆ. ಆದರೆ ಸರ್ಕಾರ ಇಂಥ ಒಂದು ವಿಚಾರದಲ್ಲಿ ಯಾಕೆ ದಿಟ್ಟ ಕ್ರಮ ಕೈಗೊಳ್ಳಲ್ಲ? ಇದಕ್ಕೊಂದು ಅಮೆಂಡ್ಮೆಂಟೇ ತಂದ್ರೆ ಆಯ್ತಪ್ಪ. ಈ ರೀತಿಯಾಗಿ ಏನಾದರೂ ಸಿಕ್ಕಾಕೊಂಡಂಥ ಸಂದರ್ಭದಲ್ಲಿ ನಾವು ಸಸ್ಪೆಂಡ್ ಅನ್ನುವಂಥದ್ದು ಮಾಡೋದಲ್ಲ, ತನಿಖೆ ಆದ ಸಂದರ್ಭದಲ್ಲಿ ಅವ್ರನ್ನ ವಜಾನೆ ಮಾಡಿಬಿಡ್ತೀವಿ ಅನ್ನುವಂಥ ಒಂದು ದಿಟ್ಟ ಕ್ರಮಗಳನ್ನು ಕೈಗೊಂಡ್ರೆ ಮೋಸ್ಟ್ ಪ್ರಾಬ್ಲಿ ಈ ರೀತಿಯಾಗಿ ಆಗುವಂಥದ್ದು ಸ್ವಲ್ಪ ಮಟ್ಟಿಗಾದರೂ ತಪ್ಪಿಸ್ಬೋದೇನೋ.
ಇಮಿಡಿಯೇಟ್ಲಿ ನಿಮಗೆ ಡಿಸ್ಮಿಸ್ ಮಾಡೋಕ್ಕೆ ಬರಲ್ಲ, ಸಸ್ಪೆಂಡ್ ಮಾಡಿದ್ದಾರೆ. ಸಸ್ಪೆಂಡ್ ಮಾಡಿದ ತಕ್ಷಣ ಡಿ ಇ ಅಂತ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಅಂತ ಹೇಳಿ ಮಾಡ್ತಾರೆ. ಡಿಪಾರ್ಟ್ಮೆಂಟ್ ಎಂಕ್ವೈರಿಲಿ ಅವ್ರು ಕೇಳಿದ್ದೇ ಪ್ರೂವ್ ಆದರೆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿ ಅವ್ರನ್ನ ಡಿಸ್ಮಿಸ್ ಮಾಡೋ ಪವರ್ ಕೂಡ ಸರ್ಕಾರಕ್ಕೆ ಇರುವಂಥದ್ದೇ. ಆದರೆ ನಿಮಗೆ ಈ ಕೆಲವರು ಬೇಕು ಬೇಕಂತೆಲ್ಲ ಆರೋಪವನ್ನು ಮಾಡ್ತಾರೆ, ಕೆಲವು ಮ್ಯಾಚ್ ಫಿಕ್ಸಿಂಗ್ಗಳು ಮಾಡ್ತಾರೆ. ನೀವು ಸಡನ್ಲಿ ಯಾರೋ ಹೇಳಿದ ತಕ್ಷಣ ಆಗಲ್ಲ. ನೋಡಿ, ಶಿವಕುಮಾರ್ ದಿಟ್ಟತನದಿಂದ ಇದು ಮಾಡಿದ್ದಾರೆ, ಆದರೆ ಅವರೇ ಅವ್ರ ಪೋಸ್ಟನ್ನು ಡಿಲೀಟ್ ಮಾಡಿದ್ದಾರೆ. ಲಿಂಕ್ಡಿನ್ ನೋಡಿ ಅವ್ರ ಪೋಸ್ಟ್ ಇಲ್ಲ. ಮತ್ತು ಕೆಲವೊಂದಕ್ಕೆ ನಾಮಿನಲ್ ಫೀಸ್ ಇರ್ತಕ್ಕಂಥದ್ದು ಆಯಿತಾ, ಕೆಲವನ್ನ ಪ್ರತಿಭಟಿಸ್ಬೇಕು. ಅವರು is educated. ಅವ್ರ ಮಗಳು ತ ಸತ್ತೋದ್ಮೇಲೆ ಮರಣಪತ್ರ ತಗೊಳ್ಳೋಕ್ಕೆ ಜಿ ಬಿ ಎಲ್ಲಿ ಅವರು ಪ್ರತಿಭಟನೆ ಮಾಡೋಣ ಕೊಡಲ್ಲ, ನೀವು ಕೊಡಲಿಲ್ಲ ಅಂದರೆ ನಾವು ಮೇಲಾಧಿಕಾರಿ ದೂರು ಕೊಟ್ಟು ಪ್ರಯತ್ನವನ್ನು ಮಾಡ್ಬೋದಿತ್ತು. ಯಾರು ಲಂಚ ಕೊಟ್ಟು ನಾವು ವಿರೋಧ ಮಾಡೋದಲ್ಲ, ಲಂಚ ಕೊಡದಲೇ ನಾವು ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನು ಆರಂಭಿಸಬೇಕು. ನೀವು ದುಡ್ಡು ಕೊಟ್ಟಾದಮೇಲೆ ನಾವು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತೀವಿ ಅಂದರೆ ನಾವು ಭ್ರಷ್ಟಾಚಾರ ಕೆಲವೊಂದು ಕಡೆ ಭಾಗಿಯಾದಂಗೆ ಆಗುತ್ತೆ, ಅವರಿಗೆ ನಾವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಶಿವಕುಮಾರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ, ಎಸ್ ಅವರು ಧೈರ್ಯ ಮಾಡಿ ಒಬ್ಬ ಅಧಿಕಾರಿ ಆಯಿತು ದುಡ್ಡಿತ್ತು ಕೊಟ್ಟು ಹಾಕಿದ್ದಾರೆ, ಆದರೆ ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ, ಇಲ್ಲ ನಾನು ಕೊಡಲ್ಲ, ನೀವೇನು ಮಾಡ್ತೀರಿ, ಕೊಡದೇ ಇದ್ರೆ ನಾನು ಬಿಡಲ್ಲ, ಲೋಕಾಯುಕ್ತ ಇದೆ, ವ್ಯವಸ್ಥೆ ಇದೆ, ವ್ಯವಸ್ಥೆಯಲ್ಲಿ ನಿಮ್ಮ ನಿಮ್ಮ ವಿರುದ್ಧ ದೂರು ಮಾಡ್ತೀನಿ, ದೂರು ಕೊಡ್ತೀನಿ ಅಂತ ಹೇಳಿದ್ರೆ ಬಹುಶಃ ಅವರು ಎದುರವರು, ಅವರು ಕೂಡ ಪ್ರತಿಭಟಿಸಬೇಕಾಗಿತ್ತು ಆಯಿತಾ. ಈಗ ಲಿಂಕ್ಡ್ ಇನ್ ಹಾಕಿದ್ದಾರೆ, ಲಿಂಕ್ಡ್ ಹಾಕಿದ್ದ ಅವರೇ ಡಿಲೀಟ್ ಮಾಡಿದ್ದಾರೆ. ಆದರೆ ಏನು ಇದರ ಅರ್ಥ ಏನು? ಅಥವಾ ಪಾಪ ಅವ್ರಿಗೆ ಏನಾದರೂ ಪ್ರೆಷರ್ ಬಂತಾ, ಅಥವಾ ಇದು ಬೇಡ ರಿಸ್ಕ್ ಯಾಕೆ, ಪೊಲೀಸು ಕಂಪ್ಲೇಂಟು ಎಂಕ್ವೈರಿ ಅಂತ ರಿಸ್ಕ್ ಯಾಕೆ ಅನ್ನೋದು ಅವ್ರಿಗೆ ಬಂತ ಏನೋ ಗೊತ್ತಿಲ್ಲ. ಆದರೆ ಅವರು ಎಲ್ಲವೂ ಆದಮೇಲೆ ಪ್ರತಿಭಟಿಸುವ ಹಕ್ಕು ಕೂಡ ಇತ್ತು, ಧೈರ್ಯ ಇತ್ತು.
ಅಲ್ಲ, ಇಲ್ಲಿ ಸರ್ಕಾರ ಎಷ್ಟು ಮಟ್ಟಿಗೆ ನಡ್ಕೊಳ್ಳುತ್ತೆ ಅನ್ನೋದಕ್ಕೆ ಲೋಕಾಯುಕ್ತದ ಕೇಸ್ಗಳೇ ಸಾಕ್ಷಿ ಇದಾವೆ.
ಮತ್ತು
ಆ ಪ್ರಾಸಿಕ್ಯೂಷನ್ ಕೊಡೋದಕ್ಕೆ ಮೂನೇ ಮಾಡೋದಿಲ್ಲ ಇವರು, ಪರ್ಮಿಷನ್ನೇ ಕೊಡೋದಿಲ್ಲ. ನೂರಾರು ಕೇಸ್ಗಳು ನೋಡ್ತೀವಿ. ಇವಾಗ ಒಂಥರ ಲೋಕಾಯುಕ್ತ ಹೆಂಗೆ ಅಂದ್ರೆ ತೋಳ ಬಂತು ತೋಳ ಕತೆ ರೀತಿಯಲ್ಲಿ ಆಗ್ತಾ ಇದೆ. ಅಲ್ಲಿ ತೋರಿಸುವಂತ ಸಂದರ್ಭದಲ್ಲಿ ಅಷ್ಟು ಕೋಟಿ ಸಿಕ್ತು, ಇಷ್ಟು ಕೋಟಿ ಸಿಕ್ತು, ಬಟ್ ಫೈನಲಿ ಏನಾಯ್ತು, ಶಿಕ್ಷೆ ಆಯ್ತು ಅಂದ್ರೆ ಏನೂ ಇಲ್ಲ.
ಸರಿಗಾ ಮಧು, ನಮ್ಮ ಮುಂದೆ ಅನೇಕ ಪ್ರಕರಣಗಳು, ಅವನ ಮನೇಲಿ ದುಡ್ಡಿಟ್ಟಿರ್ತಾರೆ, ಚಿನ್ನ ನಮ್ಮ ಕಣ್ಣು ಮುಂದೆ ಎಲ್ಲ ಇದು ಮಾಡ್ತಾರೆ, ಕೋರ್ಟಿಂದ ಸ್ಟೇ ತಗೊಬರ್ತಾರೆ ಆಯಿತಾ. ಅಧಿಕಾರಿ ಭ್ರಷ್ಟಾಚಾರ ತರ್ತೀನಿ, ಇಲ್ಲ ನೀವು ಈ ಈ ಪ್ರ ಭ್ರಷ್ಟಾಚಾರ ಪ್ರಕರಣದಲ್ಲಿ ಈ ಕಾನೂನನ್ನು ಸರಿಯಾಗಿ ಬಳಸಿಲ್ಲ ಅಂತ ಕೋರ್ಟಿಂದ ಸ್ಟೇ ತಗೊಬರ್ತಾರೆ. ವ್ಯವಸ್ಥೆ ಇದೆಯಲ್ಲ, ವ್ಯವಸ್ಥೆ ಎಲ್ಲ ಕಡೆಯಿಂದಲೂ ಸರಿಯಾಗಬೇಕು. ಈ ದೇಶದ ಎಲ್ಲ ವ್ಯವಸ್ಥೆ, ಶಾಸಕಾಂಗ ವ್ಯವಸ್ಥೆ, ಕಾರ್ಯಾಂಗ ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆ, ಜೊತೆಗೆ ಜನರು ಎಲ್ಲರೂ ಕೂಡ ಸರಿ ಹೋದ್ರೆ ಮಾತ್ರ ಈ ದೇಶದಲ್ಲಿ ಭ್ರಷ್ಟಾಚಾರ ನಿಗ್ರಹ ಮಾಡಲಿಕ್ಕೆ ಸಾಧ್ಯ, ಈ ಬ ಈ ದೇಶದಲ್ಲಿ ಏನಾದರೂ ಒಂದು ಮಾಡಲಿಕ್ಕೆ ಸಾಧ್ಯ. ವ್ಯವಸ್ಥೆ ಉಳುಕಿದ್ರೆ ಯಾರೇನು ಮಾಡೋಕ್ಕಾಗಲ್ಲ, ಇದು ಒಂಥರ ಕ್ಯಾನ್ಸರ್ ರೀತಿ. ಹಾಗಾಗಿ ಎಲ್ಲರೂ ಕೂಡ ಅವೇರ್ನೆಸ್ ಆಗಬೇಕು. ನೀವು ಲಂಚ ಕೊಡೋರು ಕೊಡಲ್ಲ ಅಂತ ಇದು ಮಾಡಬೇಕು ಆಯಿತಾ. ಲಂಚ ತಗೊಳ್ಳೋರು ಕೂಡ ತಗೊಳ್ಳೋರು ಕೂಡ ತಗೊಳ್ತಿದ್ದಾರೆ ಅಂತೇಳಿ ಈಗೆಲ್ಲ ಮೊಬೈಲ್ಗಳಿದೆ, ವೀಡಿಯೋಗಳು ಅವ್ರನ್ನ ಏನು ವೀಡಿಯೋಗಳು ಮಾಡಿ ಬಿಟ್ಬಿಡಬೇಕು, ಸ್ವಲ್ಪ ಒಂಚೂರು ಭಯ ಬೀಳ್ತಾರೆ.
Okay
ಆದರೆ ಲಂಚ ಕೊಡೋಕೆ ಆ ಅಧಿಕಾರಿಗೆ ಲಂಚ ತ ದುಡ್ಡು ತಗೊಂಡು ಕೋಟಿಗಟ್ಟಲೆ ದುಡ್ಡು ತಗೊಂಡು ಅವನಿಗೆ ಪೋಸ್ಟಿಂಗ್ ಮಾಡಿರ್ತಾರಲ್ಲ, ಆ ಪೋಸ್ಟಿಂಗ್ ಐವತ್ತು ಲಕ್ಷ ಇದ್ದನು ಐವತ್ತು ಕೋಟಿ ದುಡಿಯೋಕ್ಕೆ ರಿಯಲ್ ಎಸ್ಟೇಟ್ ಹೇಳ್ತಾನೆ, ಯಾವ ದಂಧೆ ಬೇಕಾದರೂ ಮಾಡ್ತಾನೆ, ಭೂಮಾಫಿಯಾಗಿ ಮಾಡ್ತಾನೆ, ರೌಡಿಗಳ ಜೊತೆ ಕೈ ಜೋಡಿಸ್ತಾನೆ, ಏನು ಬೇಕಾದರೂ ಮಾಡ್ತಾನೆ.
okay
ಇದಕ್ಕೆ ಯಾರು ಮೂಲ? ಯಾರು ಲಂಚ ತಗೊಳ್ಳೋ ಯಾರು ಮಂತ್ರಿನೋ ಸರ್ಕಾರ ಅವನಿಗೆ ದುಡ್ಡು ಕೊಟ್ಟು ಪೋಸ್ಟಿಂಗ್ ಮಾಡ್ತಾರಲ್ಲ, ಎಲ್ಲದಕ್ಕೂ ಇದಕ್ಕೆ ಮೂಲ ಕಾರಣ.
ಓಕೆ ಮಧು.
ಈಗ ನೋಡಿ, ಇದು ಈ ಥರ ನಡೀತಾ ಇದೆ. ಈಗ ಇನ್ನು ನಾವು ಮುಂದಿನ ಸ್ಟೋರಿನಲ್ಲೂ ಕೂಡ ಒಂದು ಇದೇ ಥರ ಸ್ವಲ್ಪ ಸಿಮಿಲಾರಿಟಿ ಹಿಂಗೆ ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ವ್ಯವಸ್ಥೆಗಳಲ್ಲಿ ಬಲಾಢ್ಯರಾದಾಗ ಅಥವಾ ತುಂಬ ದಿವಸದಿಂದ ಉಳ್ಕೊಂಡಾಗ ಯಾವ ರೀತಿ ಆಗುತ್ತೆ ಅನ್ನೋದಕ್ಕೆ ಈ ಇದು ಇದು ಒಂದು ಉದಾಹರಣೆ ತುಂಬ ಕ್ಲಿಯರಾಗಿ ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ ಓಕೆ
ಓಕೆ, ಲಂಚ ಕೊಡಬಾರ್ದು, ಲಂಚ ಏನು ಅದು ಒಂದು ಅಪರಾಧ, ಅವ್ರಿಗೆ ಆ ಕ್ಷಣದ ಒಂದು ಅವಶ್ಯಕತೆಗಳಿರುತ್ತೆ.
ಹ್ಞೂ ಹ್ಞೂ
ಈಗ ಮಗಳ ಸರ್ಟಿಫಿಕೇಟನ್ನು ಮೂವ್ ಮಾಡ್ಕೋಬೇಕು, ಅಲ್ಲಿ ಮಾರ್ಚರಿನಲ್ಲಿ ಕೆಲಸ ಮುಗಿಸ್ಕೋಬೇಕು, ಆ ಹಂತದಲ್ಲಿ ಅವರು ಇನ್ನೂ ನಾವು ಮಗ ಕಣ್ಣು ಮುಂದೆ ಇರುವಂಥ ಮಗಳ ಹೆಣವನ್ನು ಪ್ರಾಸೆಸ್ ಮಾಡಿಸೋದನ್ನು ನೋಡ್ತಾರೋ ಅಥವಾ ಅದರ ಆಚೆಗೆ ಇವ್ರನ್ನ ಎಲ್ಲವನ್ನು ಕಾನೂನಾತ್ಮಕವಾಗಿ ವ್ಯವಸ್ಥೆಯ ವಿರುದ್ಧ ನಿಂತ್ಕೊಂಡು ಹೋರಾಡುವಂಥ ಮನಸ್ಥಿತಿ ಆ ಕ್ಷಣದಲ್ಲಿರುತ್ತಾ?
ಓಕೆ
ಆ ವ್ಯಕ್ತಿಯ ಜಾಗದಲ್ಲಿ ನಿಂತು ನೋಡಿದಾಗ ಅವ್ರದ್ದೇ ಆದಂಥ ಸವಾಲುಗಳು ಕೂಡ ಇರ್ತವೆ. ಆ ಕ್ಷಣದಲ್ಲಿ ಅವರು ಓಕೆ ದುಡ್ಡಿತ್ತು ಕೊಟ್ಕೊಂಡು ಮಾಡಿದ್ದಾರೆ. ಅವರು ಕೊಟ್ಟಿರುವಂಥ ಮೆಸೇಜ್ ಏನಂದರೆ, ದುಡ್ಡಿರುವಂಥ ನನಗೆ ಇಷ್ಟು ಕಿರಿಕಿರಿ ಆಯ್ತಲ್ಲ, ಕೊಟ್ಟು ಮಾಡಿಸ್ಕೊಂಡೆ ಆದರೂ ಕೂಡ ಇಷ್ಟು ಕಿರಿಕಿರಿ ಆಯಿತು ಅಂದರೆ ಭಾವನಾತ್ಮಕವಾಗಿ ನಾನು ನೊಂದೇ ಈ ಕ್ಷಣದಲ್ಲಿ ಮಗಳ ಹೆಣವನ್ನು ಇಟ್ಕೊಂಡು. ಇನ್ನು ಜನಸಾಮಾನ್ಯರ ಕತೆ, ಒಂದು ಕಡೆ ಅವರು ಆಗಬೇಕಾಗಿರುವಂಥ ಕೆಲಸ ಆಗಬೇಕಾಗಿರುತ್ತೆ, ಇನ್ನೊಂದು ಕಡೆ ಕೈಯಲ್ಲಿ ಓಕೆ ಕೊಟ್ಟಾದರೂ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಅದಕ್ಕೆ ಮುಂದಿರ್ ಮುಂದಕ್ಕೆ ಬೇಕಿರೋಂಥ ಪ್ರಕ್ರಿಯೆಗೆ ದುಡ್ಡು ಕಾಸಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಇದನ್ನ ಹೆಂಗೆ ಮ್ಯಾನೇಜ್ ಮಾಡ್ತಾರೆ? ಒಬ್ಬನು ಕೊಟ್ಟರೆ ಮುಗಿಯಲ್ಲ, ಮತ್ತು ನಾಲ್ಕೈದು ಚೆಕ್ ಪೋಸ್ಟ್ಗಳಿರ್ತವೆ, ಎಲ್ಲ ಕಡೆ ಕ್ಲಿಯರ್ ಮಾಡ್ಕೋಬೇಕು ಅಂದಾಗ ಇವ್ರಿಗೆ ಹೆಂಗಾಗಿದೆ ಅಂದರೆ ಜನಸಾಮಾನ್ಯರ ಕತೆ ಏನು ಅನ್ನೋ ಒಂದು ಕನ್ಸರ್ನಿಂದ ಇವತ್ತು ಸೋಷಿಯಲ್ ಮೀಡಿಯಾ ಕೂಡ ಇಂಪ್ಯಾಕ್ಟ್ಫುಲ್ ಆಗಿರೋದ್ರಿಂದ ಅಂಥದ್ದೊಂದು ಮೆಸೇಜನ್ನು ಕೊಟ್ಟಿದ್ದಾರೆ.
ಓಕೆ ಎಸ್
ಸೊ ಆ ಒಂದು ಮೆಸೇಜನ್ನು ಮಾಡಲಾಗಿಟ್ಕೊಂಡು ಒಂದು ಸೂಕ್ಷ್ಮ ಸಂವೇದನೆಯನ್ನಾದರೂ ಇಟ್ಕೊಂಡು ಸರ್ಕಾರದ ಪ್ರಮುಖ ಹುದ್ದೆಯಲ್ಲಿರುವಂಥವ್ರು ಅಥವಾ ಸಂಬಂಧಪಟ್ಟಂಥ ಇಲಾಖೆ ಅಂತ ಪ್ರಮುಖ ಹುದ್ದೆಯಲ್ಲಿರುವಂಥವ್ರು ಒಂದು ಜನರಿಕ್ ಮೆಸೇಜನ್ನಾದರೂ ಪಾಸ್ ಮಾಡಬೇಕಾಗತ್ತೆ. ನಿಮಗೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಿರ್ತವೆ, ಬೆಂಗಳೂರು ಇರಿಗೇಷನ್ನು ಅಥವಾ ಬೇರೆ ಲೋಕೋಪಯೋಗಿ ಅದು ಇದು ಸಿಕ್ಕಾಪಟ್ಟೆ ಇಲಾಖೆಗಳಿರ್ತವೆ, ಮಲ್ಟಿ ಕ್ರೋರ್ಸು ಆಗ್ತಾನೆ ಇರ್ತವೆ, ಇರ್ರೆಸ್ಪೆಕ್ಟಿವ್ ಆಫ್ ಎನಿ ಮಂತ್ರಿ ಎನಿ ಪಾರ್ಟಿ ಅದ್ರಲ್ಲಿ ಆಗ್ತಾ ಇರುತ್ತೆ.
ಓಕೆ
ಪಾಪ ಜನಸಾಮಾನ್ಯರನ್ನ ಯಾಕೆ? ಆದರೆ ನೀವು ಹೇಳಿದ್ರಲ್ಲ, ಒಂದು ಲಂಚ ಕೊಟ್ಟು ಪೋಸ್ಟಿಗೆ ಬಂದಿರ್ತಾರೆ, ರಿಕವರಿ ಟೈಮಲ್ಲಿ ಇರ್ತಾರೆ.
ಹ್ಞೂ
ಸೊ ಬ್ಯಾಂಕಲ್ಲಿ ಲೋನ್ ತಗೊಂಡು ಕೊಟ್ಟಿರೋರು ರಿಕವರ್ ಮಾಡ್ತಾರಲ್ಲ, ಆ ಥರ ಆ ಪರಿಸ್ಥಿತಿಗೆ ವ್ಯವಸ್ಥೆಗೆ ದೂಡಿರೋದ್ರಿಂದ ಜನಸಾಮಾನ್ಯರ ಸಣ್ಣ ಪುಟ್ಟ ಜೀವಗಳನ್ನಾದ್ರೂ ಬಿಟ್ಟು ಬಿಡಿ ಅಂತ ಒಂದು ಸ್ವಲ್ಪ ಕರುಣೆನಾದರೂ ತೋರಿಸ್ಬೇಕಾಗಿದೆ ಇವಾಗ.
ಓಕೆ.